Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇದು ಬಂದುಬಿಟ್ಟು ಮಾರ್ನಿಂಗ್ ಟು ಆಫ್ಟರ್ನೂನ್ವರೆಗೂ ವ್ಲಾಗ್ ಆಗಿರುತ್ತೆ. ಯಾಕಂದರೆ ಅವತ್ತಿನ ದಿವಸ ಗುರುಪೌರ್ಣಮಿ ಆಗಿರುತ್ತೆ. ಸೊ ನಾವು ಗುರುಪೌರ್ಣಮಿ ದಿವಸ ಸಾಯಿಬಾಬಾಗೆ ಫೋಟೋ ಎಲ್ಲ ಇಟ್ಟು ಅವ್ರಿಗೆ ಪ್ರಸಾದ ನೈವೇದ್ಯ ಎಲ್ಲ ಮಾಡಿ ಇಟ್ಟು ಪೂಜೆ ಎಲ್ಲ ಮಾಡ್ತೀವಿ. ಸೊ ಅದು ಕಂಪ್ಲೀಟ್ ವ್ಲಾಗ್ ನಾನು ಇವತ್ತಿನ ಪೋಸ್ಟ್ ಮಾಡಿದ್ದೀನಿ. ಸೊ ಹಾಗೆ ನಾವು ಅವತ್ತಿನ ದಿವಸ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ಫುಲ್ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ವ್ಲಾಗಲ್ಲಿ ನಾವು ಹೇಗೆ ದೇವಸ್ಥಾನಕ್ಕೆ ಹೋದ್ವಿ, ಎಷ್ಟು ರಶ್ ಇತ್ತು, ದೇವ್ರ ನೈವೇದ್ಯಕ್ಕೆ ಏನೆಲ್ಲ ಪ್ರಸಾದ ಮಾಡಿದ್ವಿ ಎಲ್ಲನೂ ಡೀಟೇಲಾಗಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಫುಲ್ ವಾಚ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ಆ್ಯಂಡ್ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಮೊದಲನೇದಾಗಿ ನಾವು ದೇವ್ರ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ದೀಪ ಮತ್ತು ಬಾಳೆಹಣ್ಣು ಎಲ್ಲ ಇಟ್ಕೊಂಡು ಪ್ರಸಾದ ಎಲ್ಲ ಇಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ವಿ ಪೂಜೆ ಮಾಡೋಕ್ಕೆ. ಈ ಪೂಜೆನ ಇವತ್ತು ನಾನು ನನ್ನ ತಮ್ಮ ಕೈಯಲ್ಲಿ ಮಾಡಿಸಿದ್ದೆ. ಸೊ ಹೇಗಿದೆ ನೋಡಿ. ಹಾಗೆ ಇಲ್ಲಿ ಹೊಸಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀವಿ. ಹಾಗೆ ನೈವೇದ್ಯಕ್ಕೆ ನಾನು ಮೊದಲನೇದಾಗಿಯೇ ರಸಾವಳಿ ಮಾಡಿಕೊಂಡಿದ್ದೀನಿ. ಸೊ ನಾವು ದೇವರಿಗೆ ಮೊಸರನ್ನ, ಉಸುಲಿ ಮತ್ತು ಕಾಳು ಸಾಂಬಾರು, ಪಾಯಸ ಮಾಡಿ ದೇವರಿಗೆ ನೈವೇದ್ಯ ಇಟ್ವಿ.
ಹಾಗೆ ಇವಾಗ ಪೂಜೆಗೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀವಿ. ಪೂಜೆ ಎಲ್ಲ ನನ್ನ ತಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ನಾವು ಗುರು ಪೌರ್ಣಮಿ ಒಂದು ಟೂ ಒನ್ ಇಯರ್ ಟೂ ಇಯರಿಂದನೇ ಮಾ ಸ್ಟಾರ್ಟ್ ಮಾಡ್ತಿರೋದು. ನಮಗೆ ತುಂಬಾ ಒಳ್ಳೆಯದಾಗಿದೆ. ಸೊ ಆ ದೇವ್ರನ್ನ ನಂಬಿಕೊಂಡು ನಾವು ಹೇಗೆ ಭಕ್ತಿಯಿಂದ ಪೂಜೆ ಮಾಡ್ಕೊಂಡಿರ್ತೀವೋ ನಮಗೆ ಒಳ್ಳೆಯದೇ ಆಗಿದೆ. ಸೊ ಅದಕ್ಕೋಸ್ಕರನೇ ನಾವು ಗುರು ಪೌರ್ಣಮಿ ಹಬ್ಬನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಮ್ಮ ಮನೇಲಿ ತುಳಸಿ ಗಿಡ ಹಾಗೆ ಬಿಲ್ಪತ್ರೆ ಗಿಡ ಕೂಡ ಇದೆ. ಸೊ ನಾವು ಅದಕ್ಕೂ ಕೂಡ ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ.
ಇದು ಕಂಪ್ಲೀಟಾಗಿ ಪೂಜೆ ವ್ಲಾಗು. ನಾವು ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮಾಡಿ ಇಟ್ಟಿರೋದು ಕಂಪ್ಲೀಟ್ ವ್ಲಾಗು ಸಿಂಪಲ್ಲಾಗಿ. ಮತ್ತು ಹಾಗೆ ನಾವು ಇಲ್ಲೇ ನಮ್ಮ ಏರಿಯಾದಲ್ಲೇ ಪಕ್ ಏರಿಯಾ ಪಕ್ಕದಲ್ಲಿರೋ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ನಮ್ಮ ಫ್ಯಾಮಿಲಿ ಸಮೇತ. ನಾನು ನನ್ನ ತಮ್ಮ ಗಾಡೀಲಿ ಹೋದ್ವಿ, ಮತ್ತು ನಮ್ಮಮ್ಮ, ತಂಗಿ ಮತ್ತು ಮಗು, ಅಜ್ಜಿ ಎಲ್ಲ ಆಟೋದಲ್ಲಿ ಬಂದರು. ಸೊ ಅದು ಕೂಡ ಕಂಪ್ಲೀಟಾಗಿ ಇದೇ ವ್ಲಾಗಲ್ಲಿ ಇದೆ. ಸೊ ಅದು ಕೂಡ ನೀವು ಕಂಪ್ಲೀಟಾಗಿ ನೋಡಬಹುದು.
ಸೊ ಇದೇ ಸಾಯಿಬಾಬಾ ದೇವಸ್ಥಾನ. ಸೊ ಇದು ಎಂಟ್ರೆನ್ಸು. ನಾವು ಎಂಟ್ರೆನ್ಸು ಹೋಗಿದ ತಕ್ಷಣವೇ ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಬಟ್ ನಾವು ಫಸ್ಟು ದರ್ಶನ ಮಾಡ್ಕೊಂಬಂದು ಆಮೇಲೆ ಪ್ರಸಾದ ತಿನ್ನೋಣ ಅಂತ ಬಂದ್ವಿ. ಸೊ ನಾವು ಫಸ್ಟು ಹೋಗಿದ ತಕ್ಷಣ ಕೆಳಗಡೆ ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಎವ್ರಿ ಇಯರ್ ಎವ್ರಿ ಗುರು ಪೌರ್ಣಮಿಗೂ ಸತ್ಯನಾರಾಯಣ ಪೂಜೆ ಮಾಡೇ ಮಾಡ್ತಾರೆ ಖಂಡಿತ. ಸೊ ಅದಕ್ಕೆ ಇಲ್ಲಿ ಫಸ್ಟು ಬಂದು ದೇವ್ರಿಗೆ ಕೈ ಮುಕ್ಕೊಂಡು, ಇನ್ನೂ ಪೂಜೆ ನಡೀತಾನೆ ಇತ್ತು, ಕಂಪ್ಲೀಟ್ ಏನಾಗಿಲ್ಲ ಸತ್ಯನಾರಾಯಣ ಪೂಜೆ. ಸೊ ಅದನ್ನು ನೋಡಿಕೊಂಡು ಹಾಗೆ ನಾವು ಮೇಲೆ ದೇವಸ್ಥಾನ ಹೋಗೋಣ ಅಂತ ಇದ್ದೀವಿ. ಅಂದರೆ ಇಲ್ಲಿ ಈ ದೇವಸ್ಥಾನದಲ್ಲಿ ಬಂದು ಕೆಳಗಡೆ ಸತ್ಯನಾರಾಯಣ ದೇವರು ಇರೋದು, ಅದೇ ಮೇಲೆಗಡೆ ಬಂದು ಸಾಯಿಬಾಬಾ ದೇವರಿದ್ದಾರೆ. ಸೊ ಸೊ ಅದಕ್ಕೆ ನಾವು ಮೇಲೆಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ಯಾಕಂದರೆ ಕೆಳಗಡೆ ಇನ್ನೂ ಪೂಜೆನೇ ನಡೀತಾ ಇದೆ. ಇದು ಮೇಲೆಗಡೆ ಸಾಯಿಬಾಬಾ ದೇವಸ್ಥಾನ. ಸೊ ಅದರ ಎಂಟ್ರೆನ್ಸ್ ಇದು, ನೀವು ನೋಡ್ತಿರ್ಬೋದು. ಫುಲ್ ರಶ್ ಇತ್ತು. ಸೊ ಕ್ಯೂವಲ್ಲಿ ಹೋಗಿ ನಾವು ದರ್ಶನ ಮಾಡಬೇಕಾಗಿತ್ತು. ಸೊ ನೀವು ನೋಡ್ತಿರ್ಬೋದು ಇಲ್ಲಿ ಫುಲ್ಲು ಆಚೆಯಿಂದನೇ ಲೈನ್ ಶುರು ಆಗಿತ್ತು. ಯಾಕಂದರೆ ಗುರುಪೌರ್ಣಮಿ ಅಲ್ವಾ, ತುಂಬ ಜನ ತುಂಬ ಜನ ಬರ್ತಾರೆ, ಫುಲ್ ರಶ್ ಇರುತ್ತೆ. ಸೊ ನಾವು ಕ್ಯೂ ಅಲ್ಲೇ ಇದ್ವಿ. ನೀವಿಲ್ಲಿ ನೋಡ್ತಾ ಇದ್ದೀರಾ ದೇವಸ್ಥಾನ, ದೇವರು ಹೇಗೆ ಇದೆ ಅಂತ. ಫುಲ್ಲು ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಆವಾಗಲೇ ನೋಡಿ ಒಂದು ಪ್ಲೇಟಲ್ಲಿ ವಿಗ್ರಹ ಇಟ್ಟು ಅದು ಅಭಿಷೇಕದ ಹಾಲು ಕೂಡ ಅದು. ಸೊ ನೀವು ನೋಡ್ತಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಗೆ ನಾವು ಪ್ರಸಾದ ಎಲ್ಲ ತೊಗೊಬಂದ್ಬಿಟ್ಟು ಕೂತ್ಕೊಂಡು ತಿಂತಾಯಿದ್ದೀವಿ. ಇಲ್ಲಿ ಪ್ರಸಾದ ತಿನ್ನೋಕೆ ಕೂಡ ಸ್ವಲ್ಪ ಪ್ಲೇಸ್ ಇದೆ, ನೀವು ನೋಡ್ತಿರ್ಬೋದು. ಆರಾಮಾಗಿ ಕುತ್ಕೊಂಡು ಕೂಡ ತಿನ್ಬೋದು. ಪ್ರಸಾದ ತಿಂದ್ಕೊಂಡು ಹಾಗೆ ಸುಮ್ಮನೆ ಒಂದು ಫೋಟೋ ವ್ಲಾಗ್ಗಳೆಲ್ಲ ಮಾಡಿಕೊಂಡು ರೀಲ್ಸ್ ಎಲ್ಲ ಮಾಡಿಕೊಂಡು ನಾವು ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ನಮ್ಮ ಪಾಪು ಅಳ್ತಾಳೆ ಅಂದ್ಕೊಂಡೆ, ಬಟ್ ಆದರೆ ಅವಳು ಅತ್ತಿಲ್ಲ. ಸೊ ಇದೇ ಮಾರ್ನಿಂಗ್ ಟು ಆಫ್ಟರ್ನೂನ್ ವ್ಲಾಗ್. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಈಗ ನಾವು ಮನೆಗೆ ಹಾಗೆ ರಿಟರ್ನ್ ಆಗ್ತಾಯಿದ್ದೀವಿ. ವ್ಲಾಗ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. Thank you all.